ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಏನು blouse ಹೊಲ್ದಿದ್ದೀವಿ, ಇದಕ್ಕೆ ಕೆಳಗಡೆ hemming ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಬಿಗಿನರ್ಸಿಗೆ ಅಂತ ಹುಕ್ಕು ಮತ್ತು ಕಾಜಾ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ಇಲ್ಲಿ ನಾನು ಹೊಲ್ದಿರುವಂಥ ಬ್ಲೌಸಿಗೆ hemming ಮಾಡಬೇಕು. ಬ್ಯಾಕ್ ಸೈಡು ಮತ್ತು ಈ ಸ್ಲೀವ್ಸ್ ಏನಿದೆ, ಸ್ಲೀವ್ಸ್ ಎರಡಕ್ಕೂ ನಾವು hemming ಮಾಡಬೇಕು. ಇದು ಪ್ಲೈನ್ blouse ಆಗಿರೋದ್ರಿಂದ ನಾವು ಹೊಲಿಗೆ ಅನ್ನೋದು ಬಿಟ್ಟರೆ ಅದು ಚೆನ್ನಾಗಿ ಕಾಣೋದಿಲ್ಲ. ಸೊ hemming ಅನ್ನೋದು ಕಂಪಲ್ಸರಿ ಮಾಡಬೇಕು ಫ್ರೆಂಡ್ಸ್. ಬಿಗಿನರ್ಸಿಗೆ ಯಾರ್ಯಾರು ಇದ್ದೀರಾ ಅವರಿಗೆ ನಾನೀಗ hemming ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಹಿಂದ್ಗಡೆ ಬ್ಯಾಕ್ ಸೈಡು ಟಕ್ಸ್ ಏನು ಹಿಡಿದೀವಿ, ಇದರೊಳಗೆ ಯಾವ ರೀತಿ ಹೆಮ್ಮಿಂಗು ಹಿಂದ್ ಮಾಡಬೇಕು ಹಾಕಬೇಕು ಅನ್ನೋ ಮೆಥಡನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ನಾನಿಲ್ಲಿ ಸೂಜಿ ತೊಗೊಂಡಿದ್ದೀನಿ, hemming ಸೂಜಿ ತೊಗೋಬೇಕು ಇದಕ್ಕೆ. ಈ ರೀತಿ hemming ಸೂಜಿನ ತಂದಿಟ್ಕೊಳ್ಳಿ, ಪ್ಯಾಕೆಟ್ ಗಟ್ಟಲೆ ತಂದಿಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಇಲ್ಲಿ ಸಣ್ಣ ಹೋಲಿಂದು ಮತ್ತು ಇದೆಲ್ಲ ಸಿಗುತ್ತೆ. ನೀವು hemming ಸೂಜಿ ಅಂತಲೇ ಕೇಳಿ ಕೊಡ್ತಾರೆ. ಸೊ ನಾನೀಗ ಇಲ್ಲಿ hemming ಮಾಡೋದಕ್ಕೆ ಎರಡು ಎಳೆನಾದರೂ ತೊಗೊಬೋದು, ಒಂದು ಎಳೆನಾದರೂ ತೊಗೊಬೋದು. ನಾನಿಲ್ಲಿ ಒಂದು ಎಳೆ ತೊಗೊತಾ ಇದ್ದೀನಿ, ಯಾಕಂದರೆ ಇದು blouse ಆಗಿರೋದ್ರಿಂದ ಒಂದು ಎಳೆ ಆದರೆ ನಿಮಗೆ ಚೆನ್ನಾಗಿ ಕಾಣುತ್ತೆ. ಅದೇ ನೀವು ಫಾಲು ಹೆಮ್ಮಿಂಗು ಎಲ್ಲ ಮಾಡ್ತಾ ಇದ್ದೀರಾ ಅಂದರೆ ಎರಡು ಎಳೆ ತೊಗೊಳ್ಳೋದು ಒಳ್ಳೆಯದು. ಸೊ ಫಾಲಿಗೆ hemming ಮಾಡೋದು ಹೇಗೆ ಅನ್ನೋದು ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಸೊ ನಾನೀಗ ಇಲ್ಲಿ ಈ ಒಂದು ಪಟ್ಟಿಗೆ ಎಷ್ಟು ಅಗಲ ಬೇಕೋ ಅಷ್ಟು ದಾರನ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾವಿಲ್ಲಿ ಸಿಂಗಲ್ ಥ್ರೆಡ್ ಏನು ತೊಗೊಂಡಿದ್ದೀವಿ, ಇದಕ್ಕೆ ಗಂಟನ್ನೋದು ಹಾಕಬೇಕಾಗತ್ತೆ. ನೋಡಿ, ಈ ಥರ ಗಂಟನ್ನೋದು ನೀಟಾಗಿ ಬರಬೇಕು. ಸೊ ಈಗ ಇಲ್ಲಿ ನಾವು ಸ್ಟಾರ್ಟಿಂಗು ಯಾವಾಗಲೂ ಇಲ್ಲಿ ಹೊಲಿಗೆ ಏನಿರುತ್ತೆ, ಮೂರು ಹೊಲಿಗೆ ಬಂದಿರುತ್ತಲ್ವ, ಅಲ್ಲಿಂದಾನೇ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಹೊಲಿಗೆ ಬಿಚ್ಕೊಂಡಾಗ ಅವರಿಗೆ ಆ ಕಡೆ ಸೈಡ್ ಇಲ್ಲ ಅಂದರೆ ಸರಿ ಆಗಲ್ಲ ಅವಾಗ. ಹಾಗಾಗಿ ನೀವು ಎಲ್ಲಿಂದ ಹೊಲಿಗೆಗಳು ಬಿಟ್ಟಿರ್ತೀರೋ ಅಲ್ಲಿಂದನೇ ನೀವು ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು. ಸೊ ನೋಡಿ, ಈ ಬಟ್ಟೆ ಏನಿದೆ, ಕೆಳಗಡೆ ಬಟ್ಟೆ ಮೇಲ್ಗಡೆ ಬಟ್ಟೆ ಈ ರೀತಿ ಹೊಲಿಗೆ ಇದು ಸೂಜಿ ಏನಿದೆ ಒಂದು ಎಳೆ, ಒಂದೇ ಎಳೆ ತೊಗೊಂಡ್ರೆ ಸಾಕು. ಕೆಳಗಡೆ ಬಟ್ಟೆ ಮತ್ತು ಮೇಲ್ಗಡೆ ಬಟ್ಟೆ ಈ ರೀತಿ ಹಾಕಬೇಕು. hemming ಅನ್ನೋದು ಯಾವಾಗಲೂ ನೀಟ್ ಫಿನಿಶಿಂಗಲ್ಲಿ ಇರಬೇಕು. ಸೊ ನೋಡಿ, ಈ ಥರ ಯಾವಾಗಲೂ ದಾರ ಏನಿದೆ ಈ ಸೈಡು ಹಾಕಬೇಕು, ಈ ಕಡೆ ಇರಬೇಕು. ಮತ್ತು ಸೂಜಿ ಏನಿದೆ ಕೆಳಗಡೆ ಬಟ್ಟೆ ತಾಗಿಸ್ಕೊಂಡು ಅದು ಮೇಲಕ್ಕೆ ಬರಬೇಕು. ನೋಡಿ, ಕೆಳಗಡೆ ಬಟ್ಟೆ ಒಂದೆಳೆ ತೊಗೊಂಡ್ಬಿಟ್ಟದು ಮೇಲ್ಗಡೆ ಬರಬೇಕು ಈ ರೀತಿ.
ಸೊ ಯಾವಾಗಲೂ ಈ ರೀತಿ ಮಾಡೋದ್ರಿಂದ ಬಿಚ್ಕೊಳೋದಿಲ್ಲ ಅದು ಬೇಗ. ಮತ್ತು ಇಲ್ಲಿ ನೀಟಾಗಿ ಸ್ಟ್ರೈಟಾಗಿ ಬರ್ತಾ ಹೋಗುತ್ತೆ. hemming ಏನಿದೆ ಸ್ಟ್ರೈಟಾಗಿ ಬರ್ತಾ ಹೋಗುತ್ತೆ. ಕೆಲವರು ಹಂಗೆ ಈ ಎಸ್ ಎಸ್ ಬರುತ್ತಲ್ವ, ಆ ರೀತಿ hemming ಮಾಡ್ಕೊಂಡು ಹೋಗ್ತಾರೆ. ಸೊ ಅದು ಒಂದು ಬಿಚ್ಕೊಂತು ಅಂತಂದರೆ ನಿಮಗೆ ಎಲ್ಲದು ಹಂಗೆ ಬಂದ್ಬಿಡುತ್ತೆ. ನೋಡಿ, hemming ಅನ್ನೋದು ಕೆಳಗಡೆ ಒಂದು ಬಟ್ಟೆದು ಏನಿದೆ ಎಳೆ, ಮತ್ತು ಮೇಲ್ಗಡೆ ಇದು ಎಳೆ. ಸೊ ಈ ರೀತಿ ತೊಗೊಂಡ್ಬಿಟ್ಟು ಹಾಕಬೇಕು ಹೆಮ್ಮಿಂಗು. ನೋಡಿ ಫ್ರೆಂಡ್ಸ್, ಈಗ ಇಲ್ಲೇನು ಅದು ಕಾಣೋದು ಇಲ್ಲ. ಒಂದು ಎಳೆ ತೊಗೊಂಡ್ರೆ ಅದು ಕಾಣೋದು ಇಲ್ಲ ನಿಮಗೆ. ದಾರನೂ ಒಂದೆಳೆ ಇರುತ್ತೆ, ಬಟ್ಟೆ ಒಂದೆಳೆ ತೊಗೊಂಡ್ರು ಕೂಡ ಅಲ್ಲಿ ಗೊತ್ತಾಗೋದಿಲ್ಲ ನೋಡಿ. ಸೊ ಇದನ್ನ ನಾವು ಬ್ಯಾಕ್ ಸೈಡು ಮತ್ತು ತೋಳು ಏನಿದೆ ಅದಕ್ಕೆ ಇದೇ ಮೆಥಡಲ್ಲೇ ಮಾಡಬೇಕು. ಮತ್ತು ಕೊಳಪಟ್ಟಿಗೂ ಅಕಸ್ಮಾತು ನೀವು hemming ಪಟ್ಟಿ ಕಟ್ಟಿದರೆ ಅಲ್ಲೂ ಕೂಡ ಸೇಮ್ ಮೆಥಡಲ್ಲೇ ಈ ಥರನೇ ಮಾಡಬೇಕು. ಯಾವಾಗಲೂ ಕೆಳಗಡೆ ಬಟ್ಟೆ ಫಸ್ಟು ತೊಗೋಬೇಕು, ಆಮೇಲೆ ಮೇಲ್ಗಡೆ ಬಟ್ಟೆಗೆ ಸೂಜಿನ ಏರಿಸ್ಕೊಂಡು ಈ ರೀತಿ ಎಳಿಬೇಕು. ಸೊ ಅಕಸ್ಮಾತ್ ನಿಮಗೆ ಇದರಲ್ಲಿ ಬಿಚ್ಕೊಳ್ಳುತ್ತೆ ಅನ್ನೋ ಇದ್ದರೆ ನೀವು ಮತ್ತೆ ಇನ್ನೊಂದ್ಸಲಿ ಸೂಜಿನ ಸುತ್ತಬೋದು. ನೋಡಿ, ಈಗ ಏನು ಈ ಥರ ಇದೆ, ಮತ್ತು ಇನ್ನೊಂದ್ಸಲಿ ಈಗ ಸುತ್ಕೊ ಸುತ್ಕೊಳ್ಳೋದ್ರಿಂದ ನಿಮಗೆ ಗಂಟು ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಇಲ್ಲ ಮೂರು ಮೂರಕ್ಕೂ ಒಂದ್ಸಲಿ ಆ ರೀತಿ ನೀವು ಮಾಡ್ಕೊತ ಹೋಗಿ. ಈ ರೀತಿ ಮೂರು ಮೂರು ಹಾಕಿಬಿಟ್ಟು ಆಮೇಲೆ ನೀವು ನಾಲ್ಕನೇದಕ್ಕೋ ಇಲ್ಲ ಮೂರನೇದಕ್ಕೂ ಹಾಕಂಗಿದ್ರೆ ಹಾಕ್ಬೋದು. ನೋಡಿ, ಒಂದ್ಸರಿ ಮತ್ತು ನೀವು ಕೈ ಕೂತ್ರೆ ಬೇಗ ಬೇಗ ಬರುತ್ತೆ hemming ಅನ್ನೋದು. ನೋಡಿ, ನಾನು ಇಲ್ಲಿ ಕ್ಯಾಮ್ರಾ ಇರೋದ್ರಿಂದ ಸ್ವಲ್ಪ ನಿಮಗೆ ಅರ್ಥ ಆಗಲಿ ಅಂತ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈಗ ಮೂರನೇ ಸಲ ಹಾಕ್ಕೊಂಡಿದ್ದೀನಲ್ವ ನಾನು, ಈಗ ಇನ್ನೊಂದ್ಸಲ ರೌಂಡನ್ನು ಹಾಕ್ಕೊತೀನಿ. ಸೊ ಈ ಥ್ರೆಡ್ ಯಾವಾಗಲೂ ಈ ಕಡೆ ಇರೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಗಂಟಾಗೆ ಆಗುತ್ತೆ. ನೋಡಿ, ಒಂದ್ಸಲಿ ಗಂಟು ಅನ್ನೋದು ಅಲ್ಲಿ ಬೀಳುತ್ತೆ. ಇಲ್ಲ ಬೀಳ ಬೀಳ್ತಾ ಇಲ್ಲ, ಸರಿ ಬರ್ತಿಲ್ಲ ಅಂತ ಅನ್ಸಿದ್ರೆ ನೀವು ಇನ್ನೊಂದು ರೌಂಡು ಈ ಥರ ಸುತ್ತಕೊಂಡೆ ಹಾಕೊತ ಹೋಗ್ಬೋದು. ನೋಡಿ, ಹತ್ತದ ಆದಷ್ಟು ನೀವು ಕಾಲು ಇಂಚು ಅಥವಾ ಅರ್ಧ ಇಂಚಷ್ಟು ಗ್ಯಾಪಲ್ಲಿ ಈ ರೀತಿ ಹಾಕೊತ ಹೋಗಿ. ಸೊ ಈಗ ಇಲ್ಲಿ ಟಕ್ ಪಟ್ಟಿ ಏನಿದೆ ಅದನ್ನು ಯಾವ ರೀತಿ ನಾವು hemming ಮಾಡಬೇಕಲ್ಲಿ ಅನ್ನೋದು ತೋರಿಸ್ತೀನಿ. ಅಕಸ್ಮಾತು ಅದು ನೀಟಾಗಿ ಫಿನಿಶಿಂಗ್ ಬರಬೇಕಂದ್ರೆ ಯಾವ ರೀತಿ ಮಾಡಬೇಕಲ್ಲಿ ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಈಗ ನಾನಿಲ್ಲೇ ತುದಿಗೆ ಹಾಕೊಂಡೆ ಅಲ್ವಾ. ಈಗ ಈ ಒಂದು ಪಟ್ಟಿ ಅಡ್ಡ ಬಂದಾಗ ಏನು ಮಾಡಬೇಕು ಅಂತಂದರೆ, ಈ ಸೂಜಿ ಏನಿದೆ ಇದರೊಳಗೆ ಈ ಬಟ್ಟೆ ಏನಿದೆ ಈ ಕಡೆಯಿಂದ ಈ ಕಡೆ ಬರಬೇಕು. ಈ ಕಡೆ ಬಂದುಬಿಟ್ಟು ನೀವು ದಾರಾನ ತಗೊಂಡು ಮತ್ತೆ ನೀವು hemming ಮಾಡೋದ್ರಿಂದ ಸೊ ಅದು ಅದ್ರ ಪ್ಲೇಸ್ ಏನಿದೆ ಅದೇ ಥರನೇ ಇರುತ್ತೆ. ಸೊ ಅದು ಹಾಕೊಂಡಾಗ ಈ ಕಡೆನಾದರೂ ಕೂರ್ಬೋದು, ಈ ಕಡೆನಾದರೂ ಕೂರ್ಬೋದು, ಆ ರೀತಿ ಬರುತ್ತೆ.
ನೋಡಿ. ಸೊ ಇದೇ ಥರ ನಾವೀಗ ಫುಲ್ಲು ಹಾಕಿಬಿಟ್ಟು ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಇದೇ ಥರ ಒಟ್ಟು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಬಿಗಿನರ್ಸಿಗೆ ಅಂತ hemming ಮಾಡೋ ವೀಡಿಯೋನೇ ಸಪ್ರೇಟಾಗಿ ಹಾಕಿದ್ದೀನಿ. ಮೂರು ಥರ hemming ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಯಾವಾಗಲೂ ಇದೇ ಹೆಮ್ಮಿಂಗ್ನ ಯೂಸ್ ಮಾಡೋದು, ಯಾಕಂದರೆ ತುಂಬ ಜನ ಇದನ್ನು ಇಷ್ಟಪಡ್ತಾರೆ. ಹಾಗಾಗಿ ನಾವೇನು ಹೊಲ್ದು ಕೊಟ್ಟಾಗ ಕಸ್ಟಮರ್ ಇಷ್ಟಪಡೋ ರೀತಿ ಇರಬೇಕು ಯಾವಾಗಲೂ. ಸೊ ಕೆಲವ್ರು hemming ಮಾಡಿರ್ತಾರೆ ನೋಡ, ಅದು ದಾರನೇ ಒಂದಾಗಿರುತ್ತೆ, blouse ಕಲರೇ ಒಂದಾಗಿರುತ್ತೆ. ಸೊ ಆ ರೀತಿ ಖಂಡಿತ ಮಾಡಬೇಡಿ ಫ್ರೆಂಡ್ಸ್. ಯಾವಾಗಲೂ ಮ್ಯಾಚಿಂಗ್ ದಾರ ಏನಿದೆ ಅದರಲ್ಲೇ ಪರ್ಫೆಕ್ಟಾಗಿ hemming ಅನ್ನೋದು ಮಾಡಿದರೆ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ನಾನು ಈಗ ಫುಲ್ಲು hemming ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಈಗ ನಾನೀಗ ಲಾಸ್ಟಿಗೆ ಬಂದಿದ್ದೀನಿ. ಸೊ ಫಿನಿಶಿಂಗ್ ಯಾವ ರೀತಿ ಮಾಡ್ಬೇಕಂತ ತೋರಿಸ್ಬೇಕಲ್ವ, ಹಾಗಾಗಿ ನಿಮಗೆ ನೋಡಿ. ಸೊ ಈ ರೀತಿ ಬಂದಮೇಲೆ ಈಗ ಇಲ್ಲಿ ಹೊಲಿಗೆ ಏನು ಹಾಕಿದ್ವಿ ಮೂರು ಹೊಲಿಗೆ, ಅಲ್ಲಿವರೆಗೂ ಸ್ವಲ್ಪ ಬರೋಣ. ಈ ರೀತಿ ಈ ರೀತಿ ಬಂದಮೇಲೆ ಎರಡು ಸಲ ಈ ರೀತಿ ರೌಂಡ್ ಹಾಕಬೇಕು, ಸೂಜಿಗೆ ಹಾಕಿಬಿಟ್ಟು ನೋಡಿ ಈ ರೀತಿ ನೀಟಾಗಿ ಎಳಿಬೇಕು. ಎಳೆದ್ಬಿಟ್ಟು ನೀವು ಇಲ್ಲಿ ಸೂಜಿನ ಕಾಲು ಇಂಚು ಒಳಗಡೆ ಹಾಕಿಬಿಟ್ಟು ತಗೊಂಡ್ರೆ ಅದು ಫಿನಿಶಿಂಗ್ ನೀಟಾಗಿರುತ್ತೆ. ದಾರ ಕಟ್ಟಾಗಿರೋದೆಲ್ಲಿ ಅನ್ನೋದೇ ಗೊತ್ತಾಗಲ್ಲ. ಸೊ ಈಗ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದು hemming ಏನು ಮಾಡಿದ್ದೀವಿ ಇಲ್ಲಿದೆ. ಸೊ ಅಷ್ಟು ಇನ್ವಿಸಿಬಲ್ ಆಗಿ ಅದು ಕಾಣುತ್ತೆ ನೋಡಿ, hemming ಮಾಡಿರೋದೇ ಗೊತ್ತಾಗಲ್ಲ. ಸೊ ಈಗ ಹೊಲಿಗೆ ಏನಿದೆ ಇದನ್ನು ಬಿಚ್ಚಬೇಕು. ಸೊ ಅದನ್ನು ನಾವು ಕಂಪಲ್ಸರಿ ಮರಿದಲ್ಲೇ ಇದನ್ನು ತೆಗಿಬೇಕು, ರಿಮೂವ್ ಮಾಡಿದರೆ. ಸೊ ನಿಮಗೆ ಯಾವ ರೀತಿ hemming ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಇದನ್ನು ನಾವು ಅಲ್ಲಲ್ಲೇ ಈ ರೀತಿ ಏನಿದೆ ಥ್ರೆಡ್ ಓಪನರಿಂದ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ತೆಗಿಯೋದು ಈಸಿ. ಸೊ ಇದ್ರ ಬಗ್ಗೆನೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಬಿಗಿನರ್ಸ್ ನನ್ನ ಚಾನಲ್ ಏನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಇದು ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ನೋಡಿ ಫ್ರೆಂಡ್ಸ್. ಅದು ನೋಡಿ ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೊಬೇಕು, ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಮಾಡಿಕೊಂಡ್ರೆ ರಿಮೂವ್ ಮಾಡೋಕ್ಕೆ ಬೇಗ ಆಗುತ್ತೆ ನಿಮಗೆ. ಸೊ ಒಂದ್ಸಲಿ ನೋಡಿ ಈ ರೀತಿ ಅಂದರೆ ಆರಾಮಾಗಿ ಈಸಿಯಾಗಿ ಬಂದ್ಬಿಡ್ತದೆ ನೋಡಿ. ಒಂದ್ಸಲಿ ಹಿಡ್ಕೊಂಡು ಎಳೆದ್ರೆ ಆ ಕಡೆ ಈ ಕಡೆ ಎರಡು ಕಟ್ಟಾಗಿರುತ್ತಲ್ವ, ಹಾಗಾಗಿ ಅದು ಈಸಿಯಾಗಿ ಬರುತ್ತೆ ನೋಡಿ. ಸೊ ಆದಷ್ಟು ನೀವು ಬಿಗಿನರ್ಸ್ ಏನಿದ್ರೆ ಈ ರೀತಿ ನೀಡಲ್ಸು ಅವೆಲ್ಲ ಏನಿದೆ tailoring ಟೂಲ್ಸು ಅವೆಲ್ಲ ತಂದಿಟ್ಕೊಂಡ್ಬಿಟ್ರೆ ನಿಮ್ಮ ಕೆಲಸನ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಕಷ್ಟಪಡೋ ಅಗತ್ಯ ಇಲ್ಲ. ಏನು ನೀವು ಕಲಿತಾ ಇದ್ದೀರಾ ಪರ್ಫೆಕ್ಟಾಗಿ ಕಲ್ತ್ಕೊಂಬಿಟ್ರೆ ಆಯಿತು ನೋಡಿ.
ಸೊ ಆಚೆ ಈಚೆ ಇದನ್ನು ಈ ರೀತಿ ರಿಮೂವ್ ಮಾಡ್ತಾ ಬಂದರೆ ಆಯಿತು. ನೋಡಿ ಫ್ರೆಂಡ್ಸ್, ಫಿನಿಶಿಂಗ್ ಅನ್ನೋದು ಈ ರೀತಿ ಬಂದಿದೆ. ನೋಡಿ ಇಲ್ಲಿ hemming ಏನು ಮಾಡಿದ್ದೀವಿ, ಇಲ್ಲಿ ಈ ರೀತಿ ಇದೆ, ಕಾಣಿಸ್ತಿದೆ ಅಲ್ವಾ ಹೆಮ್ಮಿಂಗು? ನೋಡಿ ಫುಲ್ಲು ಉದ್ದಕ್ಕೂ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್, ತುಂಬ ಈಸಿ ಮೆಥಡಲ್ಲೇ hemming ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಈಗ ಈ ಸೈಡ್ ನೋಡಿ, ಸೀದಾ ಸೈಡು hemming ಮಾಡಿರೋದು ಗೊತ್ತಾಗೋದಿಲ್ಲ, ಆ ರೀತಿ ಇದೆ. ಸೊ ಈ ರೀತಿ ಮಾಡ್ಕೊಡೋದ್ರಿಂದ ಕಸ್ಟಮರು ಕೂಡ ಇಷ್ಟಪಡ್ತಾರೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.